ಸಾವಿತ್ರಮ್ಮ, ಬೇಜಾರು ಮಾಡ್ಕೊಬೇಡಕನಮ್ಮ.
ಅಯ್ಯೋ, ನನ್ಗೆ ಯಾಕಪ್ಪ ಬೇಜಾರು? ಯಾಕೆ ಬೇಜಾರು?
ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತು ಬಿಡವಕ್ಕ. ಇನ್ನೊಂದು ಯಾವಾಗಲೂ ಇನ್ನು ಆ ಥರ ಇದನ್ನ ನಾನು ಕೆಟ್ಟದಾಗಿ ನಡ್ಕೊಳಕ್ಕಿಲ್ಲ.
ಏನಂಗಂದದು? ಏನೂ ಇಲ್ಲ ಕತ್ ಸುಮ್ಕಿರತೆ, ಏನೂ ಇಲ್ಲ. ಹಾಸ್ಪಿಟ್ಲ್ ಸೇರ್ಕೊಂಡಿತ್ತು, ಅದಕ್ಕೆ ನೋಡಕ್ ಬಂದಿದೆ ಕತ್ ಸುಮ್ಕಿರು. ಅಯ್ಯೋ ಪಾಪ, ನೋಡಕ್ ಅಷ್ಟು ಒಳ್ಳೆ ಮನ್ಸ್ನಂಗೆ ಕಾಣ್ತಾನೆ.
ಥೂ, ಇದೇನಿದು ಅಮ್ಮ ಹಿಂಗೂ ಸರಳು.
ಸಾವಿತ್ರಕ್ಕ ಯಾರು? ಅದೇ ಕಕ್ಕ, ನಮ್ಮ ಅಕ್ಕವ್ರ ಮನೆಗೆಲ್ಲ ಬತ್ತಿತ್ತಿ, ಮರ್ತ್ಕೊಬಿಟ್ಟಿದೀಯ. ನಮ್ಮ ಅಕ್ಕ ಗ್ಯಾಪಂದಲ್ಲದೆ. ಅಯ್ಯೋ, ನಮ್ನ ಯಾಕವ ನೆನ್ಸ್ಕೊಂಡವಳು, ದೊಡ್ಡವಳಾಗ್ಬಿಟ್ಟವಳೆ ಈಗ. ಅಯ್ಯೋ, ಬೇಜಾರ್ ತಿಳ್ಕೊಬೇಡಿ, ಅದು ಯಾರು ಅಂತ ಗೊತ್ತಾಯ್ತಾ ಇಲ್ಲ. ಅದೇ ಕಕ್ಕ, ನಮ್ಮ ಸ್ವಾದ್ರದತ್ತೆ, ನಮ್ಮ ಅಕ್ಕನ ಮನೆಗೆ ಬರ್ತಿಲ್ವಾ ಮುಂಚಮ್ಮ? ಮುಂಚಮ್ಮನ? ಅಯ್ಯೋ, ಚೆನ್ನಾಗಿದ್ಯಮ್ಮ? ಅಯ್ಯೋ ಅವ್ವ, ಏನ್ ಚಂದ ತಾಯಿ, ಏನ್ ಚಂದ, ಏನ್ ಚಂದ. ನಂದು ಹುಷಾರಿಲ್ಲ ಕಣವ, ಹುಷಾರಿಲ್ಲ ಹುಷಾರಿಲ್ಲ. ಅಯ್ಯೋ, ಏನ್ ಮಾಡಿ ಅವ್ವ, ಏನು ಹುಷಾರಿಲ್ಲ? ಅದು ಯಾಕಂಗ ಉಸ್ತದೆ ಇದೆಯಲ್ಲ? ಅಯ್ಯೋ, ಅದೇ ಕೂಸುನ್ ರೋಗವೇ ಏನ ಅದೇ ಕಾಕ.
ಅದೇನು ಸಾವಿತ್ರಮ್ಮ ಹಂಗಂತಿದೆಯೇ? ಊಸುನ್ ರೋಗನೂ ಇದ್ದದ?
ಅಯ್ಯೋ, ಅದೇನೋ ಹೊಟ್ಟೆ ಅದೇನೋ ತೊಂದರೆ ಆಗ್ಬಿಟ್ಟಿದಂತೆ ಕಣಪ್ಪ. ಮಾತೆತ್ರ ಸಾಕು, ಬರೀ ಊಸದ್ಬಿಟ್ರೆ ಇನ್ನೇನು ಇಲ್ಲ. ಅಯ್ಯೋ ಪಾಪ, ಅದಕ್ಕೆ ಎಲ್ಲೂ ಹೋಯ್ಕಿಲ್ಲ, ಬರಕಿಲ್ಲ ಬರಕಿಲ್ಲ ಅಂತಿತ್ತು. ಬೇಜಾರು ಮಾಡ್ಕೊಂಡು ನಾನು ಕರ್ಕ ಬಂದೆ. ಇಲ್ಲ ಕತೆ ಬಾ, ಒಳ್ಳೆಯವ್ರ ಕತೆ ನಮ್ಗೆ ಗೊತ್ತಿರೋರೆ ಎಲ್ಲ ಇದು ಮಾಡ್ಕೊಳಕಿಲ್ಲ. ಹಾಗೆ ಹೇಳ್ದೆ ನಿಂಗಕ್ಕ ತಾಯಕ ಅಂದ್ಬಿಟ್ಟು ನಿನಗೂ ಪತ್ತೆ ನೀವು ತಾಯಕ ನಿಮ್ಮ ಮನೆ ಮುಂದ್ಗಡ್ಲೆ ತಾನೆ ಇದ್ದಿದ್ದು ಬತ್ತಿತ್ತಿಲ್ವ ನಮ್ಮ ನಮ್ಮ ಅಕ್ಕರ ಮನೆ. ಅಯ್ಯೋ, ನನ್ಗೆ ಯಾಕ ಅಪ್ಪರ ದಿವಸ ಆಗದ್ ನೋಡಿ. ನೀವು ಸುಮಾರು ದಿವಸ ಆಗಿಲ್ವ ಬಂದು, ಹೊಸ ವರ್ಷ ಆಗಿದ್ದದ. ಅಯ್ಯೋ ಅವ್ವ, ಎಲ್ಲೂ ನಾನು ಹೋಗ್ತಿದ್ದಿಲ್ಲ ಕಂತಾಯಿ, ನಿನ್ ಕುಟ್ ಮುಚ್ಕಂದೇನು ಇದ್ಕೆ ಆಳ್ ಮನೆ ಕಾಯ್ಲಕ್ಕೆ ನೋಡಿಲಿ ಹಿಂಗೆ ಏನು ಮಾಡಿತ್ತಾಯಮ್ಮ. ಜೋರಾಗಿ ಮಾತಾಡಿದ್ರೆ ಆಗಿಲ್ಲ. ನಾನು ಅದಕ್ಕೆ ಮ್ಯಾತು ಮಾತಾಡ್ತೀನಿ ಅವ್ವ, ಕೇಳಿಸ್ಕೊಳ್ಳಿ. ಯಾಕಂದರೆ ಆಳ್ ಮನೆ ಕಾಯಿಲವ್ವ, ಅದೆಲ್ಲಿ ಕುಂತಿತ್ತೋ ಬಂದು ತೋಡಿಕಬಿಟ್ಟು ಅವ್ವ, ಯಾರು ಕೊಟ್ಟು ಮಾತಾಡೋಕ್ಕಿಲ್ಲ ಕಂತಾಯಿ. ನಾನು ಮಾತಾಡಿದ್ರೆ ಊಸ್ತೀನಿ. ಅದಕ್ಕೆ ಎಲ್ಲವ ಆಡ್ಕತ್ತಾರೆ ಅಂದ್ಬಿಟ್ಟು ನಾನು ಯಾರ ಕೈಲುವೆ ಮಾತಾಡಕ್ಕಿಲ್ಲ ಕಂತಾಯಿ. ಹಿಂಗೆ ಕಣವ, ನೋಡ್ದವ ಹಿಂಗೆ ಏನು ಮಾಡಿ ತಾಯಮ್ಮ. ಅಯ್ಯೋ, ಎಷ್ಟು ಜನ ಮಕ್ಕಳು ಅವ್ವ? ಒಬ್ಬಳನ್ನ ತಾಯಿ, ಇದು ಕ್ವಾಟೆ ತಾವು ಹ್ಯಾಂಡ್ ಪೋಸ್ಟು, ಅಲ್ಲಿಗೆ ಮಗಳು ಕೊಟ್ಟಿನಿ ಅವ್ವ. ಒಬ್ಬ ಮಗಳು, ಒಬ್ಬ ಮಗ ಕಂತಾಯಿ. ಮಗಳಿಗೆ ಮದುವಾಗಿ ಅವಳಿಗೂ ಮಗಳು ಮದುವೆ ಮಾಡವಳೆ. ಇನ್ನು ಮಗ ಅವನಿಗೂ ಸೊಸೆ ಮಗ, ಮಗನಿಗೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು ಕಂತಾಯಿ. ಅಯ್ಯೋ, ಸುಮ್ಮನೀರು, ಊಸ್ತಾಳೆ ಬಂದವ್ರ ಮುಂದ್ಗಡೆ ಎಲ್ಲವ ಅಂದ್ಬಿಟ್ಟು ಮಾನ ಮರ್ವದಿ ಹೋಯ್ತದೆ ಅಂದ್ಬಿಟ್ಟು ನನ್ನ ಕಷ್ಟವ ಯಾಕೆ ಕೇಳಿ ಅವ್ವ. ನೋಡಿಲಿ ಹಿಂಗೆ ಕಂತಾಯಿ, ಹೆಂಗೆ ಏನು ಮಾಡೋದು? ಬಂದವ್ರ ಮುಂದ್ಗಡೆ ಎಲ್ಲ ಅವಮಾನ ಮಾಡ್ತಾಳೆ ಅಂದ್ಬಿಟ್ಟು ನನ್ನ ಮನೆ ಒಳಿಕೆ ಕೂಡಕ್ಕಿಲ್ಲ. ಹಬ್ಬ ಉಣ್ಮೇಲೆ ತಾಯಿ ಹಿತ್ಲು ಕೂರಿಸ್ತಾರೆ ಕಣವ್ವ ಅವರು. ಮಾರ್ಲಮ್ಮಿ ಹಬ್ಬದಲ್ಲಿ ರಾತ್ರಿ ಹೊತ್ತಲ್ಲಿ ಬನ್ನ ಮೂರು ದಿಕ್ಕ ಮಾಡೋದು. 12 ಗಂಟೆ ಆಯ್ತದೆ ಉಂಡ್ಬಿಟ್ಟು ಹೋಗತ್ಗೆ. ಆಟ ಹೊತ್ತು ಕಂಟ್ಲುವೆ ಹಿತ್ಲಲ್ಲಿ ಕುಂತಿರ್ತೀನಿ ಕಣವ್ವ. ಊಸ್ತಾಳೆ ಅಂದ್ಬಿಟ್ಟು ಒಳಿಕೆ ಸೇರ್ಸಕ್ಕಿಲ್ಲ ಮನೆ ಒಳಿಕೆ. ಭಾಳ ನರ್ಬಂಧನ. ಕೊನೆಗೆ ನೋಡ್ತಾ ನೋಡ್ತಾ ನೋಡ್ತಾವ ಎಷ್ಟು ಚಾಡಿ ಹೇಳ್ಬಿಟ್ಲು, ನಿಮ್ಮವ್ವ ಊಸ್ತಾಳೆ, ನನಗೂ ಊಟ ಸೇರಕ್ಕಿಲ್ಲ, ಇಲ್ಲ ನೀ ನಾನಿರಬೇಕು, ಇಲ್ಲ ನಿಮ್ಮವ್ವ ಇರಬೇಕು ಅಂತ ಅಂದ್ಲು. ನನಗೆ ಊಟ ಸೇರಕ್ಕಿಲ್ಲ, ಹಿಂಗೆ ನಿಮ್ಮವ್ವ ಊಸ್ತಾಳೆ ಕುತ್ಕೊಂಡು ಉಣ್ಣ ಹೊತ್ನಲ್ಲಿ ನನಗೆ ಊಟ ಸೇರಕ್ಕಿಲ್ಲ ಕಣ್ಮಾರಯ್ಯ, ನಾನು ಹೊಂಟೋಯ್ತೀನಿ ಅಂದ್ಲು ಕಣವ್ವ. ಆಗ ಬೇಡ ನೀನು ಹೋಗೋದು ಹೋಗೋದು ಬೇಡ ಕಣವ್ವ, ನಾನೇ ಹೋಯ್ತೀನಿ ಅಂದ್ಬಿಟ್ಟು ನಮ್ಮದು ತೊಟ್ಟಿ ಹಟ್ಟಿ ಹಳೆ ಹಟ್ಟಿಲಿ ಒಂದು ಜಗಲಿ ಮೇಲೆ ಒಂದು ರೂಮ್ ಅದೇವ್ವ, ಅಲ್ಲೇ ಕಾಯ ಬೇಯ ಬೇಯಿಸ್ಕೊಂಡು ಹೆಂಗೋ ತಿನ್ಕ ಉಣ್ಕಂದೇವ್ನಿ.
ಎಲ್ಲಾರ ಅಚ್ಚುಕಟ್ಟಾಗಿರತ್ತಾಗ ತೋರಿಸ್ಬೇಕಾಗಿತ್ತು. ಎಲ್ಲಾರ ಹಾಸ್ಪಿಟ್ಲಿಗೆ ತೋರಿಸಿವ್ರಿ.
ಅಯ್ಯೋ ಅಪ್ಪ, ನನ್ನ ಮಗ ತೋರ್ದ ಕಣಪ್ಪ, ತೋರ್ದ. ಬೆಂಗ್ಳೂರು ಗಂಟ್ಲು ಕರ್ಕೊಂಡು ಹೋದ, ಮೈಸೂರು ಬೆಂಗಳೂರು ಎಲ್ಲ ತಾವುವೇ ತೋರ್ದ. ಹಿಂಗೆಯ ಕಣಪ್ಪ, ಹಿಂಗೆಯ. ಎಲ್ಲಿ ತೋರಿದ್ರು ಆಯ್ತೇನೆ ಇಲ್ಲ ಕಣವ, ಆಯ್ತೇನೆ ಇಲ್ಲ. ಥೂ, ಏನು ಸಾವಿತ್ರಮ್ಮನ ಮಾಡೋ ಕೆಲ್ಸ ಇಲ್ವಾ? ಕರ್ಕೊಬಂದಳೆ ಇವಳು ಬರೆಯತ್ತಾಗೆ. ಹಂಗೆ ಅವ್ವ ಎಲ್ಲ ತಾವು ತೋರಿದ್ರು. ನಾನು ದಿವ್ರು ದಿಂಡ್ರು ಅಂತ ಎಲ್ಲ ತಕೋ ತಿರ್ದೆ. ನಾನು ದೇಹದಲ್ಲೇ ಉತ್ಪತ್ತಿ ಆಗಿರೋದಂತೆ ಕಣವ. ಅಯ್ಯೋ ಏನು ಮಾಡೋದು ಸುಬ್ಬಪ್ಪ?
ಓ, ಏನು ಮಾಡೋಕ್ಕಾಕಿಲ್ಲ.
ನನ್ನ ಮಗ್ನಂಗಿದ್ಯಪ್ಪ, ಬೇಜಾರು ಮಾಡ್ಕೋಬೇಡ ಕನ್ಕಂದ. ಅಯ್ಯೋ ಏ ನಮ್ಮ ಹೆಣ್ಣವ್ರ ಊರ್ಗೂ ಹೋಯ್ಕಿಲ್ಲ ಹ್ಯಾಂಡ್ ಪೋಸ್ಟ್ ಕಣಪ್ಪ. ಅವಳು ಪಾಪ ಬವ್ವ ಬವ್ವ ಅಂತ ಬಟ್ಟಾಡ್ತಾಳೆ. ಏನು ಮಾಡಿ ಊಸ್ ನೋಡ್ತದಲ್ಲಿ ಎಲ್ಗಂದ್ರೆ ಎಲ್ಗೂ ಕಾಯ್ತಾ ಇಲ್ಲ ಕನ್ಕಂದ. ಬೇಜಾರು ಮಾಡ್ಕೋಬೇಡ ಕಣಪ್ಪ. ಇವ ಅಮ್ಮಯ್ಯ ಅಂತ ಲೊಡ್ಗುರ್ ಸಟ್ಟಿ ಅಂತವ. ನಾನು ಏನು ಮಾಡನ್ ಕಂದ, ನಾನು ಏನು ಮಾಡನೆ? ದೇವರು ನನಗೆ ಹಿಂಗೆ ಶಿಕ್ಷೆ ಕೊಟ್ಬಿಟ್ಟಕಂತಂದೆ.
ಓ, ಏನು ಮಾಡೋಕ್ಕಾದದು ಬಿಡಿ, ಆಯಿತು, ಬೇಜಾರು ಮಾಡ್ಕೊಬಿಡಿ.
ಅಯ್ಯೋ ಅದಕ್ಕೆ ಯಾಕ ಎಲ್ಲೂ ಹೋಯ್ಕಿಲ್ಲ ಪಾಪ, ಇಲ್ಲೂ ಬರೋಕಿಲ್ಲ ಅಂತಿತ್ತು. ನಾನು ಕರ್ಕ ಬಂದೆ, ಬಾ ನಿಂಗಕ್ಕ ತಾಯಕಂತ ತೋರಿಸ್ತೀನಿ ಅಂದ್ಬಿಟ್ಟು. ಮನೆ ಎಲ್ಲ ಚಂದ ಕಟ್ಟಿದ್ದೀರಿ ಕಣವ್ವ, ಚಂದಾಗದೆ ಹೆಂಗೋ ಚಂದ ಕಟ್ಕೊಂಡಿದ್ದೀರಿ. ಅಯ್ಯೋ ನಮ್ಮ ಅಮ್ಮಗೊಂದು ಕಣಮ್ಮ, ನಮ್ಮ ಅಮ್ಮಗೊಂದು, ನನ್ನ ಇವನ್ ಮಗಂದು ಹಿರಿ ಮಗಂದು ಮನೆ ಅವನ್ ಕಟ್ಕೊಂಡಿರೋದು. ನಮ್ಮ ಮನೆ ಊರೊಳಗದೆ ಎರಡು ಮನೆ ಮೂರು ಮನೆ, ಅಯ್ಯೋ ನಾಲ್ಕೈದು ಮನೆ ಇವೆ ಕಣವ. ಹೆಂಗೋ ಬಿಡ್ತಾಯಿ, ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ಕಳ್ಕೊಂಡು ಪಾಪ ಇಬ್ರುವೆ ಅಕ್ಕನು ತಂಗುವೆ ಚಂದಾಗಿದ್ರಿ. ಆಗ್ಲೂ ಅಷ್ಟೇಯ ಈಗಲೂ ಅಷ್ಟೇಯ, ಭಾಳ ಚೆನ್ನಾಗಿದ್ದೀರಿ ಕವ. ನೋಡಿದ್ರೆ ಭಾಳ ಖುಷಿ ಆಯ್ತದೆ. ತಾಯಮ್ಮ ಇಲ್ಲೇ ಇದ್ದೀಯವ್ವ? ಅಯ್ಯೋ ನನ್ನ ತಂಗಿ ಏನು ಮಾಡ್ರು ಬಿಡಕ್ಕಿಲ್ಲ, ಇಲ್ಲೇ ಇರು ಇಲ್ಲೇ ಇರು ಅಂತಳೆ ಕಣ್ ಮಂಚಮ್ಮ. ನಾನು ಎಲ್ಲಿ ಹೋದ್ರು ಅಂತ ಕರ್ಕ ಬರಗಂಟು ಬಿಡಕ್ಕಿಲ್ವಲ್ಲ, ಇಲ್ಲಿಗೆ ಕರ್ಕ ಬಂದು ಇಸ್ಕೊತಾಳೆ. ಬೇಜಾರು ಮಾಡ್ಕೋಬೇಡಿ ಕರ್ರಪ್ಪ, ನನ್ಗೊಂಥರ ಜೀವಕ್ಕೆ ಹಾಕಿಲ್ಲ, ಜಾಸ್ತಿ ಹೊತ್ತು ಕೂತ್ಕೊಳಕ ಹಾಕಿಲ್ಲ ನನಗೆ. ಹೋಯ್ತೀನಿ ಮನೆ ಕತ್ತೀನಿ ಮನೇಲಿ. ಕೂತ್ಕಮ್ಮ, ಒಂಚೂರು ಕಾಪಿ ಮಾಡಿ ಕೊಟ್ಟನು. ಬೇಡ ಕಣವ್ವ ಬೇಡ, ಏನು ಬೇಡ ಪಾಪ. ಒಂದು ಈಟ್ ಮೊಸರಲ್ಲಿ ಅನ್ನ ತಿಂದ್ಬಿಟ್ಟು ಬಂದೆ.
ಸಾಸೆ ಕೊಟ್ಟಿತ್ತು ನಮ್ಮ ಸಾವಿತ್ರಿ ಸಾಸೆ, ಉಂಡ್ಬಿಟ್ಟು ಬಂದೆ. ಅಡುಗೆ ಅಡುಗೆ ಆಗದೆ ಊಟ ಮಾಡಿ. ಇಲ್ಲಕ್ಕ, ಸುಮ್ಮನಿರವ್ವ, ಬತ್ತೀನಿ, ಸುಮ್ಮನಿರು. ಅದಕ್ಕೆ ಬಂದೆ ಸುಬ್ಬಪ್ಪ, ಹುಷಾರ?
ಹ್ಞೂ, ಹುಷಾರಾಗಿ ಇವನಿ.
ಏನಾಗಿತ್ತು ಪಾಪ ಪಾಯ್ಗೆ? ನೋಡಿದ್ರೆ ಬಾಳ ಒಳ್ಳೆ ಮನ್ಸ್ನಂಗ್ ಕಾಣ್ತದೆ. ಬಾಳ ಒಳ್ಳೆ ಮನ್ಸ ಕಣವ, ಬಾಳ ಒಳ್ಳೆ ಮನ್ಸ.
ಅಯ್ಯೋ, ಇವಮ್ಮ ಬೇರೆ ಮಾನ ಮರೋದು ತೆಗಿತಾ ಕೂತವಳು ನನ್ನ. ಓ ಸಾವಿತ್ರಮ್ಮ, ಮನಿಕಬೇಕು ಅಂತಿತ್ತು ಪಾಪ, ಅಮ್ಮನ ಕರ್ಕೊಂಡೋಗಿ ಮನೆ ಮನೆ ಕಳ್ಳಿ ಒಂದ್ಗಳಿಗೆ.
ನಡಿಯತೆ ನಡಿ, ಕೂತ್ಕೊಳ್ಳಿ ಸುಮ್ಕಿರಕ. ಆನಿ ಕಂಡದಂತೆ ಕರ್ಕೊಂಡು ಹೋಗಿ ಬರ್ತೀನಿ. ಸರಿ ಕಣ್ರವ್ವ, ಬರ್ತೀನಿ. ಅಯ್ಯಪ್ಪ, ಇಷ್ಟು ಅಸಹ್ಯ.
ಆಯ್ತು, ನನಗಂತೂ ಒಂಥರ ಅಸಹ್ಯ ಆದಂಗೆ ಆಗ್ಬಿಡ್ತು.
ಅಯ್ಯೋ ಸುಮ್ಮನಿಲ್ಲ ಮಗ, ಪಾಪ ಏನೋ ಕಾಯಿಲ್ವಂತೆ. ಅಯ್ಯೋ, ಏನು ಮಾಡಕ್ಕದವ? ಯಾರನ್ನು ಬಿಟ್ಟಿದ್ದು ಸುಮ್ಕಿರ್ನೆ. ಅದ್ಯಾಕೆ ನಂಗೆ ಅಸಹ್ಯ ಪಟ್ಕೊಂಡು? ಏನು ವಾಸನೆ ಹೊಡಿತೈತ? ತೂ ತು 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 ತು. ಏನಾರೇ ಅಲ್ಲಿ ಕನಕ, ಒಂಥರ ಅಸಹ್ಯ ಅಲ್ವಾ? ಅಯ್ಯಪ್ಪ, ನನಗಂತೂ ಉಣ್ಣ ಹೊತ್ನ ಬಂದ್ಬಿಟ್ರಂತೂ ಊಟ ಸೇರದ. ಮಗನ ಸೊಸೆ ಸರಿಯಾಗಿ ಮಾಡಾರಕ ನಾಕು. ಇವಳಿಂಗ್ ಉಸ್ತಾ ಕುತ್ಕೊಂಡ್ರೆ ಊಟ ಸೇರದ. ಅದಕ್ಕೆ ಸರಿಯಾಗಿ ಮಾಡಾರಕ ಸುಮ್ಕಿರು ಮಗನ ಸೊಸುವೆ. ಯಪ್ಪ, ಅಯ್ಯೋ ಸುಮ್ಮನಿರ್ನೆ. ಮಾಡ್ದಾರ ಪಾಪ ಆರ್ದಾರ ಬಾಯ್ಲಿ ಅಂತ. ಅವ ಅಮ್ಮನ ರೋದ್ನೆ ಏನಿರೋದು, ಅವ ಅಮ್ಮನ ಕಷ್ಟ ಏನಿರೋದು ನಾ ತೀರ್ಸ್ಬಿಟ್ಟವ. ಹಂಗೆಲ್ಲ ಇದು ಮಾಡಬಾರ್ದು ನೀನು, ಸುಮ್ಕಿರು. ನಮಗೆ ಹಾಕ್ಬೇಕು ಅದು ಸರಿನೇ, ಅದೇ ಹಾಕ್ಬೇಕಾಕ್ ನಮಗೆ. ಯಾವ ಸುದ್ದಿ ಕಟ್ಕೊಂಡು ನಮ್ಗೆ ಏನು? ಅಯ್ಯೋ ಶಿವ, ನನಗಂತೂ ಅಸಹ್ಯ ಹಿಡ್ದೋಯ್ತು ಕನಕ. ಇನ್ನೊಂದ್ಸತಿ ಬಾಗಿ ಅನ್ಬೇಡ್ದು. ಬಂದ್ರೆ ಜಗ್ಗಿಗ್ಲಿ ಮೇಲೆ ಒಂದು ಲೋಟ ಕಾಫಿ ಕೊಟ್ಟು ಕಳಿಸ್ಬೇಕು. ಸಾವಿತ್ರಕ್ಕಂತಾನೆ ಬುದ್ಧಿ ಬೇಡವಾ? ಇವಳನ್ನ ಬೇರೆ ಇಸ್ಕೊಂಡು ಕೂತಾರಲ್ಲ. ಮನೆ ಮಕ್ಳು ಬಂದರ್ಗೆ ಬೋದ್ ಕಳ್ಸರ್ನಿ ಹೋಗು ಅಂತ. ನೀನು ಸರಿ ಬಿಡು, ಚೆನ್ನಾಗಂತೇದಿ. ಸಂಬಂಧ ಅನ್ನೋದು ಯಾಕಾಯ್ತು ನಿಮ್ಗೆ? ಏನದು ಇನ್ನೇನು ಮಾಡೋಕ್ಕಾಗದು ಪಾಪ. ಈಗ ಬಂದಳೆ ಅಷ್ಟು ದೂರದಿಂದವ ನೋಡಕ್ಕೆ ಅನ್ಬಿಟ್ಟು ಪ್ರೀತಿ ಮಾಡಿಕೊಂಡು ನೀನು ಹೋಗುವಂತ ಬಾಯ್ಬಿಟ್ಟು ಹೆಂಗೆ ಹೇಳು ಸಾವಿತ್ರಕತಾನೆ ಹೇಳ್ತೀಯಲ್ಲ ನೀನು. ಯಪ್ಪ ದೇವ್ರೇ ಕಣವ, ಅಸಹ್ಯ. ಅಸ್, ನನಗಂತೂ ಊಟ ಸೇರೋದೇ ಇಲ್ಲ ಅನ್ಸ್ಬಿಡ್ತು ಕಣಕ. ಹೊಸಿ ಬೇಜಾರೈತಲ್ಲ ನನಗಂತೂ. ಥೂ, ಸಿಕ್ಕಿಲ್ಲ ಸುಮ್ಮನಿರ್ನೆ, ಅದು ಏನಂಗ ಆಡ್ಕೊಳ್ಳೋದಂಗೆ. ಏಯ್, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.